ಈ ಸಮಿತಿ ಈ ಜಿಲ್ಲೆಯ ಅಭಿವೃದ್ಧಿಗೆ ವಿವಿಧ ರೀತಿಯಲ್ಲಿ ಕೆಲಸ ಮಾಡ್ತಾ ಇದೆ. ಇವತ್ತು ನನ್ನ ಮುಖ್ಯ ವಿಷಯ ಅಂದರೆ, ನೀವೆಲ್ಲ ಪೇಪರ್ನಲ್ಲಿ ನೋಡಿದ್ದೀರಿ, ಕರ್ನಾಟಕ ಸರ್ಕಾರವು ನಮ್ಮ ರಾಜ್ಯದ 5 ಏರ್ಪೋರ್ಟಿಗೆ ಬೇರೆ ಬೇರೆ ಹೆಸರನ್ನು ಕೊಡುವ ಒಂದು ತೀರ್ಮಾನವನ್ನು ಮಾಡ್ತಾ ಇದೆ. ಅದರಲ್ಲಿ 4 ಏರ್ಪೋರ್ಟ್ ಒಂದು ತೀರ್ಮಾನ ಆಗಿದೆ, ಆಲ್ಮೋಸ್ಟ್ ಫೈನಲ್ ಆಗಲಿಲ್ಲ. ಒಂದಂದರೆ ಏರ್ಪೋರ್ಟ್ ಒಂದು ಹೆಸರು ಅಂತ ಆಗಬೇಕಾದ್ರೆ ಆ ಯಾವ ಜಿಲ್ಲೆಯಲ್ಲಿ ಆ ಏರ್ಪೋರ್ಟ್ ಇದೆ ಅಲ್ಲಿಯ MLA MPಗಳು ಅದಕ್ಕೆ ಅಥರೈಸ್ ಮಾಡಬೇಕಾಗ್ತದೆ. That is national policy. ಅದೇ ಪ್ರಕಾರ ನಾವು ಜಯ ಶ್ರೀ ಕೃಷ್ಣ ಪರಿಸರ ಪ್ರೇಮಿ ಸಮಿತಿ 2019ನಲ್ಲಿ somewhere in February or March ನಾನು ಸ್ವತಃ ಅಂದಿನ ಗೃಹ ಮಂತ್ರಿ ರಾಜನಾಥ್ ಸಿಂಗ್ ಅವರ ಹತ್ರ ಒಂದು ಪ್ರಸ್ತಾವನೆ ಹಾಕಿದ್ದೆ. ಜಾರ್ಜ್ ಫರ್ನಾಂಡಿಸ್ ಸತ್ತ ನಂತರ, ಆ ನಂತರದ ಕಥೆ ಇದು, ಈ ಮ್ಯಾಂಗ್ಳೂರು ಏರ್ಪೋರ್ಟಿಗೆ ಜಾರ್ಜ್ ಫರ್ನಾಂಡಿಸ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಹೆಸರು ಇಡಬೇಕಂತ ದೇಶದ ಗೃಹ ಮಂತ್ರಿ. ಆ ಲೆಕ್ಕ ಅವರು ಹೇಳಿದರು, ಹೇ ಕೃಷ್ಣಜಿ, ನೀವು ಹೇಳಿದ ಹೆಸರು ಸೂಕ್ತ ಇದೆ, ನಾನು ಪ್ರಧಾನಮಂತ್ರಿ ಹತ್ರ ಮಾತಾಡಿ ಅದನ್ನು ನಾವು ಓಕೆ ಮಾಡ್ತೇವೆ ಅಂತ ಹೇಳಿದರು. ತದನಂತರ ಅಮಿತ್ ಶಾ ಕೂಡ ನನಗೆ ಸಿಕ್ಕಿದ್ರು, ಅಲ್ಲಿ ಕೂಡ ಅವರಿಗೆ ಹೇಳಿದ್ದೆ, ಅವರು ಕೂಡ ಈ ಹೆಸರು ಕರೆಕ್ಟ್ ಅಂತ ಹೇಳಿದರು. ನಂತರ ಆ ಸಮಯದಲ್ಲಿ leader of opposition mister Siddaramaiah ಇದ್ದಿದ್ರು, ಒಟ್ಟಿಗೆ ಅವರು ಜಮೀರ್ ಅಹಮದ್ ಕೂಡ ಇದ್ರು, is one of the witness there. ಆಗ ಹೇಳಿದರು, ನಾನು ಈ ಪ್ರಸ್ತಾವನೆ ಇಟ್ಟೆ, ಇದು ಮಂಗಳೂರು ಏರ್ಪೋರ್ಟಿಗೆ ಜಾರ್ಜ್ ಫರ್ನಾಂಡಿಸ್ನವರ ಹೆಸರು ಇಡಬೇಕು, it should be called as a George Fernandes International Airport ಅಂತ. ಅವರು ತುಂಬ ಹೃದಯದಿಂದ as a leader of opposition ಹೇಳಿದರು, ಜಯಕರ್ ಶೆಟ್ಟರೆ ವೆರಿ ಕರೆಕ್ಟ್ ಹೆಸರನ್ನು ಹೇಳಿದಿರಿ, ನನಗೆ ಅದು ಭಾರಿ ಖುಷಿ ಅಂತ ಹೆಸರು. ಜಾರ್ಜ್ ಅಂದರೆ ನಮ್ಮ ದೇಶದ ಒಂದು ದೊಡ್ಡ ಲೀಡರ್, ಅವರ ಪರ್ಸನಾಲಿಟಿ ಎಲ್ಲ ಎಕ್ಸ್ಪ್ಲೈನ್ ಮಾಡಿದರು. ಮತ್ತು ನನ್ನ ಹೃದಯಕ್ಕೆ ಅವರು ತುಂಬ ಹತ್ತಿರದ ವ್ಯಕ್ತಿ ನನ್ನ ಜೀವನದಲ್ಲಿ ಆ ಒಂದು ಮಾತನ್ನು ಹೇಳಿದರು. ಅದಕ್ಕಾಗಿ ನಾನು ನೀವು ಪ್ರಪೋಸಲ್ ತಂದರೆ ನಾನು ಆಗ ಲೀಡರ್ ಆಫ್ ಅಪೋಸಿಷನ್ ನಾನು ಡೆಫಿನೆಟ್ಲಿ ಓಕೆ ಮಾಡ್ತೇನೆ. ಈಗ ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ನಾನು ಫಸ್ಟ್ ಇದು ಪ್ರಪೋಸಲ್ ಕೊಟ್ಟಿದ್ದೇನೆ. ನಂತರ ಸಿದ್ದರಾಮಯ್ಯನವರ ಆತ್ಮೀಯರು, ಆ್ಯಸ್ ಎ ಚೀಫ್ ಮಿನಿಸ್ಟರ್ ಅವರ ಆತ್ಮೀಯರು ಅವರ ಸಿದ್ದರಾಮಯ್ಯ ಹತ್ರ ಮಾತಾಡಿ ಈ ಹೆಸರನ್ನು ನಾನು ಮುಂದೆ ತೆಗೆದುಕೊಳ್ತೇನೆ ಅಂತ ಹೇಳಿದ್ದಾರೆ. ಆದರೆ ದುರಾದೃಷ್ಟ ಏನಂದರೆ, ಈ ಎಲ್ಲ ದೊಡ್ಡ ದೊಡ್ಡ ನಮ್ಮ ದೇಶದ ರಾಜಕೀಯ ವ್ಯಕ್ತಿಗಳು ಅದು ಹೆಸರು ಬೇಕಂದ್ರೂ ಕೂಡ ನಮ್ಮ ಜಿಲ್ಲೆಯ ರಾಜಕಾರಣಿಗಳು MLA MP ಅವರು ಹೇಳ್ತಾರೆ, ಬೇರೆ ಹೆಸರನ್ನು ಹೇಳ್ತಾರೆ. ಆದರೆ ಜಾರ್ಜ್ ಫರ್ನಾಂಡಿಸ್ ಅಂದರೆ ಎಂಥ ವ್ಯಕ್ತಿ ಅಂದರೆ, ಅವರು ಜೀವಂತ ಇರುವಾಗಲೂ ಅವರ ಸತ್ತ ಮೇಲೂ ಈ ದೇಶದ ಎಲ್ಲ ಜನರ ಹೃದಯದಲ್ಲಿರುವ ಒಂದು ಹಾನೆಸ್ಟ್ ರಾಜಕಾರಣಿ ಅಂದ್ರೆ ನಮ್ಮ ಜಾರ್ಜ್ ಫರ್ನಾಂಡಿಸ್ ರವರು. ಯಾರಿಗೂ ಜಾರ್ಜ್ ಫರ್ನಾಂಡಿಸ್ ರವರು ನಮ್ಮ ಜಿಲ್ಲೆಯ ಮಣ್ಣಿನಲ್ಲಿ ಹುಟ್ಟಿದವರು, ಮಂಗಳೂರಿನಲ್ಲಿ. ಅಂತ ಒಂದು ಅವರದ್ದೊಂದು ಇತಿಹಾಸ ಅಂತ ನಿಮ್ಗೆ ಗೊತ್ತಿದೆ. ಕೊಂಕಣ ರೈಲ್ವೆಯನ್ನು ಮಾಡಿ ಅವರು ಈ ದೇಶದಲ್ಲಿ ಈ ಜನರ ಮನಸ್ಸಿನ ಹೃದಯದಲ್ಲಿ ಇದ್ದಾರೆ. ಆ ಟೈಮ್ನಲ್ಲಿ 92ನಲ್ಲಿ ನಮ್ಮ ಬೊಂಬೆಯಿಂದ ಮಂಗಳೂರಿಗೆ ಬರಲಿಕ್ಕೆ 32 ಅವರ್ಸ್. ಈಗ ನಾವು 16, 17 ಗಂಟೆಗೆ ಹೋಗ್ತಾ ಇದ್ದೇವೆ. ಬೇರೆ ಬೇರೆ ಟ್ರೈನ್ಗಳು ಬರ್ತಾ ಇದ್ದೇವೆ. ಈ ನಮ್ಮ ಪ್ರಾಂತ್ಯದ, ನಮ್ಮ ರಾಜ್ಯದ, ನಮ್ಮ ರಾಷ್ಟ್ರದ ವಿಕಾಸಕ್ಕೆ ಕೊಂಕಣ್ ರೈಲ್ವೆ ಒಂದು ಕಾರಣ ಅಂತ ಹೇಳ್ತೇವೆ. It is been contribute Maharashtra, Goa, ನಮ್ಮ.